ಅಷ್ಟೊಂದು ಮಹತ್ವ ಐತ್ರಿ ಅದ್ರಾಗ, ಅಷ್ಟು ಮಹತ್ವ ಐತಿ ಅದ್ರಾಗ. ಒಂದ್ ರೊಟ್ಟಿ ನಾವು ಹಸ್ತದವ್ರಿಗೆ ಕೊಟ್ಟು ಅಂದ್ರ 100 ರೊಟ್ಟಿ ಪಾಲ ಭಗವಂತನಲ್ಲಿ ಬಾಕಿ ಇರ್ತೈತಿ. ದಾನ ಮಾಡುವುದರಲ್ಲಿ ಪರಿ ಐತಿ. ಪಾಪಿಯ ಧನವು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ ಸಲ್ಲದಯ್ಯ. ನಾಯಿಯ ಹಾಲವು ನಾಯಿಯ ಮರಿಗಲ್ಲದೆ ಇನ್ನೊಂದಕ್ಕೆ ಬರ್ತೈತೇನ್ರಿ? ಬರುದಿಲ್ಲ. ಹಂಗ ನಾವು ಮಾಡುವಂತ ದಾನ ಸತ್ಪಾತ್ರಕ ಸಲ್ಲಬೇಕು, ಅದು ಧರ್ಮದ ದಾರಿ ಒಳಗಿರ್ಬೇಕು. ಕುಡುಕರಿಗೆ ದಾನ ಮಾಡಬೇಡ್ರಿ, ದುಷ್ಟ ಮಂದಿಗೆ ದಾನ ಮಾಡಬೇಡ್ರಿ, ಧರ್ಮದ ದಾರಿ ಹಿಡಿದು ದಾನ ಮಾಡ್ರಿ ಅಂದ್ರ ಭಗವಂತ ಹಿಂದ 7 ತಲಿ ಮುಂದ್ 7 ತಲಿ 14 ತಲಿ ನಿಮ್ಮ ಜನ್ಮ ಉದ್ಧಾರ ಮಾಡ್ತಾನೆ. ನಿಮ್ಮ ಮಣಿತಾನ ಹಾಲು ಉಕ್ಕೇರಿಸಿದಂಗ ಉಕ್ಕೇರಿಸ್ತಾನೆ. ಈ ಮಾತು ನೀವು ನೆಮ್ಮದಿ ತೋರಿ.